ಆಕ್ಚುಲಿ ಇದು ಎರಡನೇ ವಾರ ನಾವು ಬರ್ತಾ ಇರೋದು, ಬೆಟ್ಟ ಹತ್ತಿ ಬಂದಿರೋದು. ಮೊದಲನೇ ವಾರನೂ ಬೆಟ್ಟ ಹತ್ತಿದ್ವಿ, ದರ್ಶನ ಆಗಿತ್ತು. ಈ ವಾರನೂ ಬೆಟ್ಟ ಹತ್ತೇ ಬರ್ತಾ ಇರೋದು. ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದೊಂದೇ ವರ್ಷ ಅಂತಲ್ಲ, ಪ್ರತಿ ವರ್ಷನೂ ಬರ್ತೀವಿ. ಒಂದಕ್ಕಿಂತ ಒಂದ್ ಚೆನ್ನಾಗಿ ಮಾಡ್ತಾರೆ. ನಾವಂತೂ ಅಮ್ಮನ್ ತುಂಬಾ ನಂಬಿ ಬಂದಿದೀವಿ. ತುಂಬಾ ಚೆನ್ನಾಗಿ ಅಲಂಕಾರ ಇತ್ತು, ದರ್ಶನನೂ ಆಯ್ತು, ಆರಾಮಾಗಿ ಬಂದ್ ಕೂತಿದೀವಿ.
ಎಷ್ಟು ಗಂಟೆಗೆ ಮೆಟ್ಲು ಹತ್ತಿದ್ರಿ ಮೇಡಮ್?
ನಾವು ಒಂದ್ 6 ಓ ಕ್ಲಾಕ್ಗೆ ಮೆಟ್ಲತ್ತಿದ್ವಿ. ಒಂದ್ 7:30ಗೆಲ್ಲ ಬಂದ್ ರೀಚ್ ಆದ್ವಿ. ಸೊ ದರ್ಶನ ಆಯ್ತು.
ಮೆಟ್ಲು ಹತ್ತುವಾಗ ಏನು ತೊಂದರೆ ಆಗಿಲ್ವಾ ಅನ್ನೋದು?
ಇಲ್ಲ, ಈ ಸತಿನೇ ಏನು ಆಗಿಲ್ಲ. ಹೋದ್ ಸಲ ಎಲ್ಲ ಇತ್ತು, ಈ ಸಲ ಡ್ರೈ ಫ್ರೂಟ್ಸು, ಆಮೇಲೆ ಹಾಲು, ಬಾದಾಮಿ ಹಾಲು ಎಲ್ಲ ಕೊಡ್ತಿದ್ದಾರೆ.
ಎಷ್ಟೇ ಕಷ್ಟ ಆದ್ರೂ ತಾಯಿಯ ದರ್ಶನ ಪಡಿಬೇಕಂತ ಬರ್ತೀರಾ, ಯಾಕಿಷ್ಟು ಭಕ್ತಿ ದೇವಿ ಬಗ್ಗೆ?
ಅದು ಹಾಗೇನೆ, ಅದು ಅಮ್ಮ ಅಂದ್ರೆ ಹಂಗೇನೆ. ಅಮ್ಮ ಹೇಳಕ್ ಆಗಲ್ಲ, ಅಮ್ಮನ ಬಗ್ಗೆ ಮಾತಾಡಕ್ ಆಗಲ್ಲ. ಅಮ್ಮ ಅಂದ್ರೆ ತುಂಬಾ ಫೇವ್ರೇಟ್ ನಮ್ಗಂತೂ. ನಿನ್ನೆ ಮೊನ್ನೆಯಿಂದ ಮಾಡ್ತಾ ಇರೋದಲ್ಲ, ಈಗ ಒಂದ್ 10 ವರ್ಷದಿಂದ ಮಾಡ್ತಾ ಇರೋದು ಇದನ್ನ ನಾವು. ಒಳ್ಳೇದಾಗಿದೆ.
ತಮ್ಮ ಹೆಸರು ಮೇಡಮ್?
ಪೂಜಾ.
ನಾವೊಂದು 6:30ಗೆ ಹತ್ತಿದ್ವಿ ಮೆಟ್ಲು. ಸೊ ಮೆಟ್ಲು ಹತ್ತಾಗ ಏನಿಲ್ಲ, ಅಷ್ಟು ನಾವು ಆರಾಮಾಗಿ ಹತ್ಕೊಂಡ್ ಬಂದ್ವಿ. ಈಗಲೂ ಹೋದ್ ವಾರಕ್ಕಿಂತ ಈ ವಾರ ಬೆಟರ್ ಇದೆ. ಹೋದ್ ವಾರ ತುಂಬಾ ಕ್ರೌಡ್ ಇತ್ತು, ಬೆಟ್ಟ ಹತ್ತಕ್ಕೆ ಆಗ್ತಿರ್ಲಿಲ್ಲ. ಈ ವಾರ ತುಂಬಾ ಈಸಿಯಾಗಿ ಹತ್ತಿದ್ವಿ.
ಹೋದ ವಾರ ಬಾದಾಮಿ ಹಾಲು, ಡ್ರೈ ಫ್ರೂಟ್ಸ್ ಎಲ್ಲ ಕೊಡಿಲ್ಲ ಅಂತ ಗಲಾಟೆ ಮಾಡ್ತಿದ್ರು.
ಏನು ಇಲ್ಲ, ಈ ವಾರ ಬಾದಾಮಿ ಹಾಲು ಕೊಡಿಲ್ಲ, ಬರೀ ಹಾಲು ಕೊಟ್ರು. ಆಮೇಲೆ ಡ್ರೈ ಫ್ರೂಟ್ಸ್ ಅಂತ ಕೊಟ್ಟಿದ್ದಾರೆ, ಪ್ಯಾಕಿಂಗ್ ಓಪನ್ ಮಾಡಿಲ್ಲ ಅಷ್ಟೇ.
ಏನ್ ಅನ್ಸುತ್ತೆ ಈ ಒಂದು ಶುಕ್ರವಾರ ದರ್ಶನ ಪಡೆಯೋದು, ತಾಯಿದು ವಿಶೇಷ ದರ್ಶನ ಇದು?
ತುಂಬಾ ಚೆನ್ನಾಗಿದೆ. ಚಾಮುಂಡಮ್ಮ ಅಂದ್ರೇನೆ ಮೈ ಒಂಥರ ಶವರ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಅಮ್ಮನ ಹೇಳಕ್ಕಾಗುತ್ತಾ? ಲಕ್ಷ್ಮಿ ಅಲಂಕಾರ ಮಾಡಿದ್ದಾರೆ. ನೆನ್ನೆ ಹೋದ್ ಸಲ ಲಕ್ಷ್ಮಿ ಅಲಂಕಾರನೇ, ಈ ಸಲ ಲಕ್ಷ್ಮಿ ಅಲಂಕಾರನೇ. ಬಟ್ ತುಂಬಾ ಚೆನ್ನಾಗಿದೆ. ನಾವ್ ಮೆಟ್ಲು ಹತ್ತಾಗ ಮನೆ ದೇವ್ರ ದರ್ಶನ ಮಾಡಿದ ತಕ್ಷಣ ನಮ್ಗೆ ಏನೇ ನೋವಿದ್ರು ಹೊಟ್ಟೋಗಿದೆ. ತುಂಬಾ ಚೆನ್ನಾಗಿದೆ.
ಯಾಕಂದ್ರೆ ನೀವು ರೆಡಿ ಆಗಿ ಆ ಒಂದು ಸಂಸ್ಕೃತಿ ಉಡುಗೆ ತೊಡುಗೆ ತೊಟ್ಟಿ
ನಮ್ಗೆ ಇಷ್ಟ ಅಮ್ಮನ ಹತ್ರ ಬರೋದೇ, ನಮ್ಗೆ ಟ್ರೆಡಿಷನಲ್ ಆಗಿ ಬರೋದೇ ತುಂಬಾ ಇಷ್ಟ. ಅಮ್ಮನ ಹತ್ರ ಬರೋದೇನೆ ತುಂಬಾ ಚೆನ್ನಾಗಿದೆ. ಲಾಸ್ಟ್ ಇಯರ್ ಲಾಸ್ಟ್ ವೀಕ್ ಇಂತ ಈ ವೀಕ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ವ್ಯವಸ್ಥೆ ಎಲ್ಲ.
ಬರೀ ಹಾಲು ಮಾತ್ರ ಕೊಟ್ರ, ಡ್ರೈ ಫ್ರೂಟ್ಸ್ ಎಲ್ಲ ಏನಿಲ್ಲ?
ಆಕ್ಚುಲಿ ಡ್ರೈ ಫ್ರೂಟ್ಸ್ ಕೊಡ್ತಿದ್ದಾರೆ. ಆಮೇಲೆ ಹಾಲ್ ಮಧ್ಯದಲ್ಲಿ ಹಾಲು ಕೊಟ್ರು, ಮತ್ತೆ ಮಿಡಲ್ ಅಲ್ಲಿ ಪ್ರಸಾದ ಕೊಡ್ತಿದ್ದಾರೆ.
ಶೌಚಾಲಯದ ವ್ಯವಸ್ಥೆ ಎಲ್ಲ ಮಾಡೋರ?
ಬೆಟ್ಟ ಏನಿಲ್ಲ ಅಂದ್ರೆ ನೀರಿಲ್ಲ. ಒಂದ್ ಕಡೆ ಹೋದ್ರೆ ನೀರಂತೂ ಸಿಗ್ತಾನೆ ಇಲ್ಲ. ನೀರ್ಗೆ ಎಲ್ಲರಿಗೂ, ಮಕ್ಳಿಗಾಗ್ಲಿ ಯಾರಿಗ ನೀರಂತೂ ಇಲ್ವೇ ಇಲ್ಲ. ಅದೊಂದು ವ್ಯವಸ್ಥೆ ಮಾಡ್ಬೇಕು ಅಂತ ನಾವು ಕೇಳ್ಕೊತೀವಿ ಅಷ್ಟೇ.
ತಮ್ಮ ಹೆಸರು ಮೇಡಮ್?
ನಿಧಿ.